ಹಾಯ್ ಟಗರು ಪ್ರೇಮಿಗಳೇ, ಎಲ್ಲರೂ ನಮಸ್ಕಾರ ದೋಸ್ತರ. ಇವತ್ತು ನಾವು ಬಂದಿದ್ದು ಅಮಿನಗಡ ಮಾರ್ಕೆಟ್ ದೋಸ್ತರ. ದೋಸ್ತರ, ನೀವು ನೋಡ್ತಿರ್ಬೋದು, ಇವಾಗ ಜಸ್ಟ್ ಮಾರ್ನಿಂಗ್ 7 ಗಂಟೆ ಆಗೈತೆ ದೋಸ್ತರ. 7 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀವಿ. ನೀವು ನೋಡ್ತಿರ್ಬೋದು, ಇವಾಗೆಲ್ಲ ಮರಿಗಳು ಬರಾಕತ್ತವು. ಮತ್ತು ಇವಾಗ ಸ್ವಲ್ಪ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗಾಕತ್ತೈತಿ ದೋಸ್ತರ. ಇವತ್ತಿನ ವಿಡಿಯೋದಾಗ ನೋಡೋಣಂತ ಆಲ್ಮೋಸ್ಟ್ ಯಾವ ಥರ ರೇಟ್ ನಡೆದವು, ಯಾವ ಥರ ಮರಿಗಳು ಬಂದವು, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ ದೋಸ್ತರ. ವಿಡಿಯೋ ಶುರು ಮಾಡೋಣಂತ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಬರ್ರಿ ದೋಸ್ತರ, ವಿಡಿಯೋ ಚಲೋ ಮಾಡೋಣಂತ. ಸೂಪರ್ ಆಗಿ ಬರಾಕತ್ರಿ ಹೇಳ್ರಿ, ಸೂಪರ್. ಯಾಕೆ ಮರಿ ಅಂದ್ರೆ ಸರ್ ನಿಮ್ಗೆ? ಹಾ, ಮರಿ ಅದಾವ ನಿಮ್ಮ ಯಾರ? ಹಾ, ತಿಂಡಿ ಮ್ಯಾಗ ಅದಾವ? ಎಷ್ಟು ಅದಾವ್ರಿ ತಿಂಡಿ ಮ್ಯಾಗ? ನಾಲ್ಕು ಮರಿಗಳು, ಆಟದ ಮರಿಗಳು. ಹಾ, ಮತ್ತೆ ಕಣಗಿನ ಆಗ್ಯಾವ ನಿಮ್ಮ ಯಾರ? ಬರ್ರಿ ದೋಸ್ತರ, ಸಣ್ಣ ಎಳಗ ಮರಿಯಿಂದ ಸ್ಟಾರ್ಟ್ ಮಾಡೋಣ. ನೋಡ್ತಿರ್ಬೋದು, ಇವಾಗ ಜಸ್ಟ್ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗತ್ತೈತಿ ನೋಡ್ರಿ. ಆ ಕಡೆ ಇದಾವ ನೋಡ್ರಿ. ಒಂದ್ ನಿಮಿಷ.
ನೀ ಕೊಡು, ಯಾರಿಗೆ ಕೊಡು, ಆಯ್ತು ಕೊಡು.
ವ್ಯವಹಾರ ನಡ್ದೈತಿ ನೋಡ್ರಿ ಇಲ್ಲಿ.
ಈಗ ಹೆಂಗ್ ಕೊಡೋ ಈಗ? 100 ಕಡಿಮೆ ಅಂದೆ.
ಆ ಮರಿ ನೋಡ್ರಿ.
ಆಯ್ತು, ಅವ್ರೇ ಕೊಡು, ಅವ್ರೇ ಕೊಡು. ನನಗೆ ಎಷ್ಟು ಬೇಡ, ನನಗೆ ಬೇಡ, ಅವ್ರೇ ಕೊಡು. ಅವ್ರು ಯಾರು ಕೇಳ್ತ ಅವ್ರೇ ಕೊಡು, ನನ್ನ ಬೇಡ.
ಇಲ್ಲದ ನೋಡ್ರಿ, ಇವು ಸೂಪರ್ ಆಗದ ನೋಡ್ರಿ ಮರಿ. ಮಾಲಕ್ರಿ ನಿಮ್ಮ ಅನ್ರಿ ನಿಮ್ಮರಿ?
ನಮ್ಮ ನಮ್ಮ
ಹ್ಮ್ ಹ್ಮ್ ಅವ್ರು ಹೆಂಗ್ ಹೇಳ್ತಾರೆ ವ್ಯಾಪಾರ?
ಅದು 14.5 ಹೇಳ್ತಾ ಇದೆ.
14.5.
14.5.
ನೋಡ್ ದೋಸ್ತ, ಇವು ಮರಿಗಳು 14.5 ಹೇಳಾಕತ್ತಾರ ನೋಡ್ರಿ ರೇಟು. ಎಷ್ಟು ತನ ನಡೆದಾವ ಗೊತ್ತಿಲ್ಲ, ಅಲ್ಲಿ ವ್ಯಾಪಾರ ನಡೆದೈತಿ. ಜಸ್ಟ್ ವ್ಯಾಪಾರ ನಡೆದೈತಿ ನೋಡ್ರಿ.
ಇನ್ನು ಎಷ್ಟ್ ಬೇಕು?
ಕೆಲವೊಂದಿಷ್ಟು ಮರಿಗಳು ಚೆನ್ನಾಗದ ನೋಡ್ರಿ. ಈ ತರ ಮರಿಗಳು ಚೆನ್ನಾಗದ ನೋಡ್ರಿ. ಇವಾಗ. ಇದೊಂದ್ ಜಾಲ, 10 ಮರಿ ಬೇಕಂತವ್ರಿಗೆ.
ಮರಿ ವ್ಯಾಪಾರ ಇರ್ತೈತಿ.
ಆ ಸಣ್ಣ ಕಿವಿ ಬೇಡ ಅಂತಾರ ನೋಡ್ರಿ ಅವ್ರು.
ಇಲ್ಲ, ನಾವು ಮಾಲಕ.
ಅಂದ್ರೆ ಸಣ್ಣ ಕಿವಿ ಪ್ಯೂರ್ ಎಳಗ ಅಲ್ಲ ಅಂತಾರ ಅವ್ರು. ದೊಡ್ಡ ಕಿವಿ ಇದ್ರೆ ಪ್ಯೂರ್ ಎಳಗ ಅಂತಾರ ನೋಡ್ರಿ.
ಅಣ್ಣ, ಇದೊಂದ್ ಮರಿ ಬಿಟ್ರೆ ಅಂತ ಹೇಳಣ್ಣ.
ಅದು ಚಿಕ್ಕ ಮರಿ ಐತಿ ನೋಡ್ರಿ, ಬಹಳ ಚಿಕ್ಕದೈತಿ, ಬಿಟ್ಟು ಹೇಳ ಅಂತಾರ. ಎರಡು ಮರಿ ತೆಗೆದು
ಎಲ್ಲ ದುಡಿಬೇಡ, 9,000 ಯಾರು ಕೊಡ್ತಾರಪ್ಪ ಹೇಳು.
14.5 ವ್ಯಾಪಾರ ಹೇಳಕತ್ತಾರ ನೋಡ್ರಿ.
ಸುದ್ದ 14 ಹೋಗಿ.
ಸುದ್ದ 14ರಂಗ ಹೇಳನಾಗತ್ತಾರ.
10ರ ಒಳಗೆ ಎರಡು ಮರಿ ತೆಗಿತಾ ಇದಿ ಮತ್ತೆ ನೀನು.
ಒಂದ್ 10ರೊಳಗೆ ಕೇಳಂದ್ರ ಅವರು.
ಎರಡು ಮರಿ ತೆಗೆದು ಮತ್ತೆ 10ರ ಒಳಗೆ ಹೇಳಂದ್ರೆ ಎಲ್ಲಿ ಹೇಳಿ ಹೇಳು.
10ರೊಳಗೆ ವ್ಯಾಪಾರ ಹೇಳಂದ್ರೆ
ಯಾರು ಕೊಡ್ತಾರೆ ಹೇಳು.
ಇವ್ರೇನು ವ್ಯಾಪಾರ ಹೇಳಿಲ್ಲ, ವ್ಯಾಪಾರ ಆಗ್ಲಿಲ್ಲ ನೋಡ್ರಿ. ಅವ್ರಿಗೆ 10ರೊಳಗೆ ಬೇಕಂತ ಇವರು 14,000 ಹೇಳಿದ್ರು, ವ್ಯಾಪಾರ ನಡೀಲಿಲ್ಲ. ಇಲ್ಲಿದ ನೋಡೋದಸ್ತ್ರ ಇವು ಆಲ್ಮೋಸ್ಟ್ ಒಂದು 6ರಿಂದ 7 ತಿಂಗಳು ಅಷ್ಟು ಇರ್ಬೋದು ಮರಿಗಳು.
26 ಆಯ್ತು ಮಲಕ
ನೋಡಂಬರಿ ಇವು ಯಾವ ತರ ರೇಟ್ ಹೇಳ್ತಾರ
ಕೇಳೋಣ.
ಕೇಳಕ್ ಬಂದ್ರಿ ಅವ್ರಲ್ಲಿ. ಬೆಳಗಿನ ವ್ಯಾಪಾರ 26 ಮರಿಗಳು ಲಾಟಕ್ ಲಾಟ್.
ಮಲಕ್ ಬರಲ್ಲ.
ಹೆಂಗ್ ಕೇಳಿದ್ರಿ ಮಲಕ್ರಿ?
8,000 ಕೇಳ್ತಾರೆ ಮಲಕ್.
8,000 ಕೇಳಕತ್ತಾರ ನೋಡ್ರಿ. ನೀವ್ ಹೆಂಗ್ ಹೇಳಿರಿ?
15, 15.5.
15.5 ಹೇಳಿರಿನ? ಹಾ ನೋಡ್ದಸ್ತ್ರ ಲಾಟಕ್ ಲಾಟ 15.5 ಹೇಳ್ಯಾರಂತ ನೋಡ್ರಿ. ಲಾಟಕ್ ಲಾಟ 15.5 ಸಾವಿರ ಹೇಳಕತ್ತಾರ. ಅವ್ರ ಬಾಳಿ ಕಮ್ಮಿ ಕೇಳ್ಬಿಟ್ರ ಇದು ವ್ಯಾಪಾರ ಆಗದೆ ಇರೋ ಲಕ್ಷಣ ಆಲ್ಮೋಸ್ಟ್ ನಂಗೆ ತಿಳಿದಿರೋ ಪ್ರಕಾರ. ಯಾಕೆಂದ್ರೆ ಇವೇ ಮರಿನ 7, 7.5 ಅಲ್ಲದೆ ಕೊಡೋದಿಲ್ಲ. ಮತ್ತೆ ಈ ತರದ ಮರಿ 8,000 ಕೇಳಿದಾರೆ. ಏನೋ ವ್ಯಾಪಾರ ಕಮ್ಮಿಯಿಂದ ಸ್ಟಾರ್ಟ್ ಮಾಡಿದಾರೆ ನೋಡು.
ಇಲ್ಲ, ನಾ ಬರಲ್ಲ.
ಹೆಂಗ್ ಕೇಳಿದ್ರಿ ಮಲಕ್ರ ಅವರು?
13,000.
13,000 ನೋಡ್ದಸ್ತ್ರ ಇವ್ರು ಆಗ ಕೇಳಿದ್ರಂತ ಲಾಟಕ್ ಲಾಟ 13,000ದಂಗ ಕೇಳಿದ್ರಂತ.
ಒಂದು 10 ನೋಡ್ತೇವೆ ಕೇಳ.
ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ ನಿಮ್ ಟಾರ್ಗೆಟ್ ಲಾಸ್ಟ್?
ಲಾಸ್ಟ್ 14.5 ಬಂದು ಕೊಡ್ತೀವಿ.
14.5 ನೋಡ್ದಸ್ತ್ರ ಲಾಸ್ಟ್ 14.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಲಾಟಕ್ ಲಾಟ ಅದರ ಸಿಂಗಲ್ ಆಗಿ ಕೊಡೋದು ಏನೋ ಅಷ್ಟು ಸೂಚನೆ ಇಲ್ಲ.
ಕೇಳಣ್ಣ, ಒಂದು 5,000 ತೆಗಿ ಕೇಳ, ಒಂದ್ ನೋಡ್ ತೆಗಿಯ. ಏನ ಅದನ್ನ ಏನು
ಇಷ್ಟಕ್ಕೆ ಕೇಳ್ದಂಗಾದ್ರೆ ಕೊಡಲ್ಲ ಅಂತ ಹೇಳಿದ್ರು ನೋಡ್ರಿ.
ಇಲ್ಲ, ನಮ್ಗ ಅಲ್ಲಣ್ಣ ಗಂಟರ ಬಂದ್ರೆ ಕೊಟ್ಬಿಡ್ತೀವಿ ನಾವು.
ಗಂಟರ ಬಂದ್ರೆ ಕೊಡ್ತೇವೆ ಅಂತ ನೋಡ್ರಿ.
ಮಾಲ್ ಐತ್ರಿ, ಕೈ ಹೊಡ್ರಿ ಮಾಲ.
ಮಾಲ್ ಐತಿ ಕೇಳಂತಾರ ಅವ್ರು.
ಮಾಲೆ ಅಲ್ಲ ಎಲ್ಲಿ
13.5 ಹಂಗೆ ಹೇಳಿದ್ರು ನೋಡ್ರಿ ಇವ್ರು. 13 ಹಂಗೆ ಹೇಳಿದ್ರು ಸೆಂಟ್ರ್ ಇರೋರು. ಅವ್ರ ಅದಕ್ಕೆ ಬೆಲೆ ಕೊಡ್ಲಿಲ್ಲ, ವ್ಯಾಪಾರ ಆಗ್ಲಿಲ್ಲ. ದೋಸ್ತರು ನೋಡಿ, ಇಲ್ಲೊಂದಿಷ್ಟು ಅದ ನೋಡಿ ದೋಸ್ತರ, ಜಾಸ್ತಿ ಅದಾವು. ಒಂದೊಂದಿಷ್ಟು ಒಳ್ಳೆ ಒಳ್ಳೆ ನೋಡ್ತಿರ್ಬೋದು, ಒಳ್ಳೆ ಒಳ್ಳೆ ಲೆಂತ್, ಒಳ್ಳೆ ಒಳ್ಳೆ ವೇಟ್ ಇರುವಂತ ಮರಿಗಳು ಅದಾವು. ಸಾವ್ಕಾರ, ಹೆಂಗೈತ್ರಿ ಇವು?
ಏ ಸುಟ್ಟು ಅಣ್ಣ.
ಹಾ, ಒಟ್ಟು ಕೊಟ್ರಾದ್ರೆ ಹೆಂಗೈತ್ರಿ?
ಸುಟ್ಟು ಆದ್ರ 12.5 ಹಂಗ ಅಣ್ಣ.
12.5 ಹಂಗ. ಇದ್ರಾಗ ಚಾಯ್ಸಿಂಗ್ ಮಾಡ್ಕೋತೀನಿ ಅಂದ್ರೆ 13 ಹೇಳ್ತೀರಿ. ಅಂದ್ರೆ ಲಾಟ್ ಲಾಟ್ ತೊಗೊಂಡ್ ಹೋದ್ರೆ ಕಮ್ಮಿ.
ಲಾಟಕ್ಕಾದ್ರ 12.5 ಅಣ್ಣ.
ಹಾನ.
ಒಂದು ಎರಡು ಮರಿ 20 ಮರಿ ಕಿತ್ರ 13.5 ಹಂಗ ಐತಿ.
ಹಾಂ, ಇದು ನಡತ್ತೆ ವ್ಯಾಪಾರ?
9,000, 9,200, 9.5 ಹಂಗೆ ಕೇಳ್ತಾರ ಅಣ್ಣ.
9.5 ಹಂಗೆ ನಡತ್ತೆ ಲಾಟಕ್ ಲಾಟ. ನೋಡ್ರಿ ಸರ್, ಲಾಟಕ್ ಲಾಟ 9.5 ಹಂಗೆ ನಡತ್ತಂತ. ಚಾಯ್ಸಿಂಗ್ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಆಗತ್ತಂತ ನೋಡಿ. ಚಾಯ್ಸಿಂಗ್ ಮಾಡ್ಕೊಂಡ್ರೆ ಫೈನಲ್ ಎಷ್ಟಾದ್ರೂ ಕೊಡ್ತೀರಿ?
12.5 ಅಣ್ಣ.
12.5. ನೋಡ್ರಿ ಸರ್, ಚಾಯ್ಸಿಂಗ್ ಆದ್ರೆ ಫೈನಲ್ 12.5 ಆದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಅಂದ್ರ ಸ್ವಲ್ಪ ಇಲ್ಲೆಲ್ಲ ನೋಡ್ತಿರ್ಬೋದು ನೀವು. ಇವು ಮರಿಗಳು ಒಳ್ಳೆ ಲೆಂತ್, ಒಳ್ಳೆ ವೇಟ್ ಬರುವಂತ ಮರಿಗಳು ಆ ಕಡೆದೆಲ್ಲ. ದೋಸ್ತರು ನೋಡ್ರಿ, ಇವು ಮರಿ ನೋಡಿ ದೋಸ್ತರ, ನೋಡ್ತಿರ್ಬೋದು ನೀವು. ಇದು ಕೆಂದಗನ್ನ, ವಾಪಸ್ ಇದು ಕರಿಗನ್ನ ಐತ್ ನೋಡ್ರಿ, ಕರಿಗನ್ನ ಕರಿಗೊಂಬ. ನೋಡ್ತಿರ್ಬೋದು, ಒಳ್ಳೆ ಹೈಟ್, ಒಳ್ಳೆ ಲೆಂತ್ ಅದ ನೋಡ್ರಿ. ಒಳ್ಳೆ ಫ್ಯೂಚರ್ ಇರುವಂತ ಮರಿಗಳು. ಮುಂದೆ ಹೆಂಗ್ ಮೇಯಿಸ್ತೀರಿ ಹಂಗ್ ಬರ್ತಾವ ನೋಡ್ರಿ ಮರಿಗಳು. ಯಾವ ರೇಟಿಗೆ ತಗೊಂಡ್ರ ಅಂತ ನೋಡ್ರಿ ಅವ್ರ. ಅಣ್ಣ, ಹೆಂಗ್ ತಗೊಂಡ್ರ ನೀವು?
15,000.
15,000. ನೋಡು, ಒಂದೊಂದ್ ಮರಿ 15,000 ಕೊಟ್ಟು ತಗೊಂಡ್ರ ಅಂತ ನೋಡ್ರಿ. ಎಷ್ಟ್ ಐತ್ರಿ ಮಲಕ್ ರೇಪರ್?
ಅವಕ್ಕೆ 20,000 ಹೇಳಿದ್ರ.
20,000. ನೋಡೋಸ್ತರ, ಇವು ಒಂದೊಂದ್ ಮರಿಗೆ 20,000 ವ್ಯಾಪಾರ ಹೇಳಿದ್ರಂತ. ಇವ್ರು 15,000 ವ್ಯಾಪಾರ ಮಾಡ್ಕೊ, 15,000 ಮಾಡಿ ತಗೊಂಡಾರ ನೋಡ್ರಿ. ಯಾವ್ರ ಮಲಕ್ರ?
ನಾವು ಕೊಟ್ನಳ್ಳಿ ಲಾಯಿಗೆ ಬಂದಿ.
ಕೊಟ್ನಳ್ಳಿ ಇಲ್ಲ, ಇಲ್ಲಿ ಬಂದಿ ನೋಡ್ರಿ. ಇಲ್ಲ, ಕೊಟ್ನಳ್ಳಿ ಅಂತ ನೋಡ್ರಿ. ಮರಿಗಳು ಚೆನ್ನಾಗದು, ಆದ್ರೆ ರೇಟ್ ದುಬಾರಿ ರೇಟ್ ನೋಡ್ರಿ. 15,000 ರೂಪಾಯಿ ಒಂದು ನೋಡ್ರಿ ಇವು. ಅಣ್ಣ, ನಿಮ್ಮ ಹೆಸರು?
ರಾಜು.
ರಾಜು ಅಂತ ನೋಡ್ರಿ ಅಣ್ಣವ್ರು. ಇವರ ಮಾಲಕರು ತಗೊಂಡ್ರು. ದೋಸ್ತರು ನೋಡ್ರಿ, ಇಲ್ಲಿ ನೋಡಿ ದೋಸ್ತರ, ಲಾಟ್ ನೀನು ಸೈಡ್ ಹೊರಗೆ ತೆಕ್ಕೊಂಡು ತೋರಿಸ್ತಾ ಇದ್ರ. ಮರಿಗಳು ಯಾವ ಥರ ಅದ ನೋಡ್ರಿ, ಕಟಿಂಗ್ ಆಗ್ಯಾವು ಒಂದೊಂದು. ಆಲ್ಮೋಸ್ಟ್ ಇನ್ನ ಫ್ಯೂಚರ್ ಇರುವಂತ ಮರಿಗಳು ನೋಡ್ತಿರ್ಬೋದು, ಚೆನ್ನಾಗದವು. ಹೆಂಗ್ ಹೇಳ್ತೇವಲ್ಲಿ? ಹೆಂಗ್ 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 ಹೇಳ್ತಿ ರೇಟ್?
20,000ದಂಗೆ.
20,000 ಹಂಗ. ಹಾ, ನೋಡ್ರಿ, 20,000 ರೇಟ್ ಹೇಳಾಕತ್ತಾರ ನೋಡ್ರಿ. ಹಾ, ನಡ್ದಾವಣ ಎಲ್ಲಿ ತನಕ ನಡ್ದಾವು? 17 17.5 ಮಟ ನೋಡೋದ್ರ, 17 17.5 ಮಟ ನಡೆದವಂತ. ಮತ್ತೆ ಎಷ್ಟು ಬಂದ್ರೆ ಕೊಡದೆ ನಿಮ್ಮ ಟಾರ್ಗೆಟ್? 18, 18,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಎಲ್ಲ ಒಂದ್ 8-8 ತಿಂಗಳು ಮರಿಗಳು ನೋಡ್ರಿ ದೋಸ್ತ. ನೋಡ್ರಿ, ಇವೆರಡು ಮರಿ ಒಳ್ಳೆ ಲೈವ್ ವೇಟ್ ಸೈಜ್ ಇರುವಂತ ಮರಿಗಳು. ವ್ಯಾಪಾರ ನಡೆದೈತಿ ನೋಡ್ರಿ.
ಬರುದಿಲ್ಲ.
ಜೋಡಿಗೆ 30,000 ಕೇಳಿದ್ರು ನೋಡ್ರಿ. ಜೋಡಿಗೆ ಇವ್ರು 44 ಕೇಳಿದ್ರು, ಈಗ 40,000 ಹೇಳತ್ತಾರ ಜೋಡಿಗೆ.
40 ಕೊಡ ನಾನು.
31,000 ಜೋಡಿಗೆ,
38ಕ್ಕೆ 38ಕ್ಕೆ.
38 ಜೋಡಿಗೆ. ಒಳ್ಳೆ ವೇಟ್ ಅದ ನೋಡ್ರಿ, ಬಕ್ರೀದಿಗೆ ಬೇಕಾಗುವಂತ ಮರಿಗಳು.
ಇಲ್ಲಿ ಬರುದಿಲ್ಲ ಹೇಳ್ರಿ.
32,000 ಕೇಳಿದ್ರು.
ಕೇಳಕತ್ತಾರ ಹೇಳ್ರಿ ಇಲ್ಲೇ. ಇಲ್ಲೇ ರೋಣ ಅದಾನ.
ಇವ್ರು 35,000 ಕೇಳಿದಾರಂತ ನೋಡ್ರಿ. ಅವ್ರು 32 ಕೇಳಿದ್ರು.
35ಕ್ಕೆ ಅವ್ನು ಕೇಳ್ಯಾನ, ಕೊಟ್ಟಿಲ್ಲ. 32 ಕೊಡ್ತೀನಿ, ಕೊಡ್ತೀನಿ. ಇಲ್ಲಿ ಬರುದಿಲ್ಲ ಅಣ್ಣ. ಎಲ್ಲಿ ಕೊಡ್ತಾರೆ ಮನೆ ಕಾನೂನ ನಾವು
ಮರಿಗಳು ನೋಡ್ರಿ, ವೇಟ್ ಆಲ್ರೆಡಿ ವೇಟ್ ಬಂದ್ಬಿಟ್ಟವ್. ಆ ಕಡೆ ಮರಿ ಫ್ಯೂಚರ್ ಐತಿ ನೋಡ್ರಿ ಆಲ್ಮೋಸ್ಟ್.
ಅಂತ ಮಾತಾಡೋದಲ್ಲ ನಾವು. ಐದಕ್ಕೆ ಕೇಳಿದ್ದಾನ ಅವನ, ರಾಮನ ಕೇಳ್ಯಾನ.
ಜೋಡಿ 30,000 ಕೇಳ್ಯಾರ, 38,000 ಇವ್ರು ಹೇಳತ್ತಾರ. ಅವ್ರು 32,000 ಹೇಳಕತ್ತಾರ ನೋಡ್ರಿ. ವ್ಯಾಪಾರ ಆಗ್ಲಿಲ್ಲ ನೋಡ್ರಿ. ಅವ್ರು 32 ತನಕ ಕೇಳಿ, ಇವ್ರು 38 ಹೇಳಿ ವ್ಯಾಪಾರ ಆಗ್ಲಿಲ್ಲ. ದೋಸ್ತರು ನೋಡಿ, ಇವು ಎರಡು ಮರಿ ನೋಡ್ತಿರ್ಬೋದು ನೀವು. ಕೆಂದಗಣ್ಣು ಇದು, ಕೆಂದಗಣ್ಣು ಇದು, ಕೆಂದ ಕಚ್ಚತ್ತೆ. ಮರಿ ಎಳಗ ಇದಾವ, ಪ್ಯೂರ್ ಎಳಗ ನೋಡ್ತಿರ್ಬೋದು. ಮರಿ ಚೆನ್ನಾಗಿದಾವನ್ನ, ಒಳ್ಳೆ ಹೈಟ್ ಒಳ್ಳೆ ಲೆಂತ್ ನೋಡ್ತಿರ್ಬೋದು. ಈ ಮರಿ ಯಾವ ತರ ಐತಿ ನೋಡ್ರಿ. ವಾಪಸ್ ಅದು ಒಂದ್ ಮರಿ. ಇವೆರಡು ಮರಿನ ನಾವು ತುರುಕೆರೆ ಅಂದ್ರೆ ತುಮಕೂರಿಗೆ ತುರುಕೆರೆ ಕಳಿಸ್ತಾ ಇದೀವಿ ನೋಡ್ರಿ. ಈ ತರ ಗುರ್ತಕ್ಕ ಪೇಂಟ್ ಮಾಡಿದ್ವಿ. ಈ ಗಾಡಿ ಕಳಿಸ್ತಾ ಇದೀವಿ ನೋಡ್ರಿ. ಇದು ಮೈಸೂರು ಗಾಡಿ ತುಮಕೂರಿಗೆ ಇವಾಗ ಜಸ್ಟ್ ಕಳಿಸ್ತಾ ಇದೀವಿ ನೋಡ್ರಿ. ಮರಿಗಳು ಯಾವ ತರ ಇದೆ ನೋಡಿ, ಸೂಪರ್ ಒಳ್ಳೆ ಹೈಟ್ ಲೆಂತ್ ಇರುವಂತ ಮರಿಗಳು ನೋಡ್ ದೋಸ್ತ. ಇಲ್ಲೆಲ್ಲ ಅದ ನೋಡ್ ದೋಸ್ತ, ಕೆಂಗುರಿ ನೋಡ್ತಿರ್ಬೋದು. ಇವು ಸ್ವಲ್ಪ ಬೆಳಕದವು, ಇವು ಚೆನ್ನಾಗದ ನೋಡ್ರಿ. ಹೈಟ್ ಲೆಂತ್ ಹೆಂಗಂದ್ರೆ ಹೆಂಗ್ ಬರ್ತಾವು. ಇವು 9.5, 9.5 ಸರ್ ವ್ಯಾಪಾರ ಹೇಳತ್ತಾರ ನೋಡ್ರಿ. ಎಷ್ಟು ಬಂದ್ರೆ ಕೊಡ್ತಾರ ಗೊತ್ತಿಲ್ಲ, ಕೇಳಂತೇಳ್ರಿ. ಮಾಲಕ್ರ ಎಷ್ಟು ಬಂದ್ರೆ ಕೊಡ್ತೀರಾ?
ಕೇಳೋಣ.
ಅದ ಹೇಳ ಒಂದ್ ರೇಟ್ ಟಾರ್ಗೆಟ್ ನಿಂದ.
ನಾ 7,000 ಕೇಳ್ತೀನಿ ನೋಡ.
ಇಲ್ಲಪ್ಪ.
ಮತ್ತೆ ಹೇಳಿ, ನಿಮ್ ಟಾರ್ಗೆಟ್ ಹೇಳಿ, ಎಷ್ಟು ಬಂದ್ರೆ ಕೊಡ್ತೀನಿ ಅಂತ.
ಕೇಳ್ಬೇಕು, ವ್ಯಾಪಾರ ಚಾಲೂ ಅಂತ ಕೇಳಿಲ್ಲ.
ಅದೇ ನಾ ಈಗ ನೀ ವ್ಯಾಪಾರ ಹೇಳಿಲ್ಲ, ಎಷ್ಟು ಬಂದ್ರೆ ಕೊಡೋದು?
ಯಾತ 8:30 ಹಂಗೆ ಹೋಗ್ಬಿಡತ್ತೆ.
8.5 ಹಂಗ ನೋಡೋದ್ರಿ, 8.5 ಹಂಗಾದ್ರೆ ಕೊಡ್ತಾರಂತ ನೋಡ್ರಿ. ಎಷ್ಟು ಅದಾವ ಮರಿಗಳು?
41 ಅದ ನೋಡು.
41, 41 ಮರಿಗಳು ಅದಾವ ಅಂತ ನೋಡ್ರಿ. ಇವು ಅವು ಶೇರ್ ಇರ್ಬೋದು ಮೋಸ್ಟ್ಲಿ. ಸುಮ್ಮನೆ ಮತ್ತೆ ತೋರ್ಸಾತಿ ನೋಡ್ರಿ ಸ್ವಲ್ಪ ಮಾಹಿತಿ. ಕೆಂಗೂರ್ದು ಅಮೀನಗಡ ಕೆಂಗೂರಿಗೆ ಬರ್ತದ. ನನ್ನ ಟಾರ್ಗೆಟ್ 7,800. ನೋಡೋಸ್ತ್ರ ಕರೆ ಮರಿ ರೇಟ್ ಯಾವ ತರದ ಕೇಳಂಬರ್ರಿ. ಕಡ್ಲಿ ಮರಿ ಐತಿ ನೋಡ್ರಿ, ಚೆನ್ನಾಗೈತಿ. ಸಾವ್ಕಾರ, ಹೆಂಗೈತ್ರಿ ಇವು?
14.5 ಹಂಗೆ ಹೇಳಿ ಸಾವ್ಕಾರ.
14.5. ಕಡ್ಲ ಒಂದಾದ್ರ?
ಕಡ್ಲ ಅದ 14.5.
14.5 ನಡತೇನೆ ವ್ಯಾಪಾರ.
ವ್ಯಾಪಾರ ಕೇಳ್ತಾರೆ.
ಎಷ್ಟು ನಾನು?
11.5 ಕೇಳ್ತಾರೆ.
ಎಷ್ಟನ?
11.5 ರೀ.
11.5 ತನ ನೋಡೋದ್ರಿ ಮರಿ 11,500 ತನ ವ್ಯಾಪಾರ ನಡತಂತ. ಮತ್ತ ನಿಮ್ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ರಿ ಮಲಕ್ರ?
ಒಂದು 12,000.
12,000. ನೋಡೋದ್ರಿ, ಇನ್ನು 500 ರೂಪಾಯಿ ವ್ಯಾಪಾರ ಅಂತ 12,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಕಡ್ಲಿ ಮರಿ ಚೆನ್ನಾಗೈತಿ ನೋಡ್ರಿ. ಹೈಟ್ ಗಿಟ್ ಲೆಂತ್ ಗಡ್ಡೆ ನೋಡ್ತಿರ್ಬೋದು ನೀವು. ಮರಿ ತಗೊಳಕ್ ಅಡ್ಡಿ ಇಲ್ಲ ದೋಸ್ತ್ರಿ. ಇಲ್ಲೊಂದ್ ಐತಿ ನೋಡ್ರಿ ದೋಸ್ತ್ರ, ಎಳಕೈತಿ ನೋಡ್ರಿ, ವಯಸ್ಸಿನಾಗ ಎಳಕೈತಿ. ನೋಡ್ತಿರ್ಬೋದು ಮರಿ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಫ್ಯೂಚರ್ ಐತಿ ನೋಡ್ರಿ. ಇದು ಮರಿ ಫ್ಯೂಚರ್ ಐತಿ, ಒಳ್ಳೆ ಲೆಂತ್ ಐತಿ. ಮುಂದ್ ಮೇಯ್ಸ್ಕೊಂತೀನಿ ಅಂದ್ರೆ ಪರವಾಗಿಲ್ಲ, ಚೆನ್ನಾಗ್ ಬರುತ್ತಾ. ಎಷ್ಟ್ ತಿಂಗಳ ಐತೆ ಇದು?
ಅದು 3 ತಿಂಗಳು ಐತಣ್ಣ.
ಸಾಧ್ಯನೇ ಇಲ್ಲ, 2 ತಿಂಗಳು ಮರಿ ಅದು.
ಹೆಂಗ?
ಹೌದಿಲ್ಲ ಅಣ್ಣ? ಅಣ್ಣ, 2 ತಿಂಗಳು ಮರಿಯಾ? ಹಾ ನೋಡ್ರಿ, ಹುಲಿ ನಮ್ಮ ಹುಲಿ ಅವ, ನಮ್ಮ ದೋಸ್ತ ಕಾಮಿಡಿ ಮಾಡತ್ತನ. 3 ತಿಂಗಳು ಅಂತ ಹೇಳಿದ್ರೆ 2 ತಿಂಗಳು ಮರಿ ಐತಿದು. ಎಷ್ಟೈತಿ ವ್ಯಾಪಾರ ಇದು?
ಇದಕ್ಕೆ 14 ಏನಣ್ಣ?
14.5.
ಹಾ.
ಏ ಹುಲಿ, ಕೊಡೋ ರೇಟ್ ಹೇಳು.
9ಕ್ಕೆ ಬಿಡ್ತಾರೆ, ಕೊಟ್ಟಿಲ್ಲ ಅಣ್ಣ.
9ಕ್ಕೆ ಕೇಳ್ಯಾರ. ಹಾ ನೋಡಿದ್ರ 9,000 ತನಕ ಕೇಳಕತ್ತಾರಂತ. 9,000 ತನಕ ನಡ್ದೈತಿ.
ಹಾಂ ಅಣ್ಣ, 11.5, 10 ತಗೊಂಡ್ ಕೊಡ್ತೀನಿ.
ಮತ್ತೆ ಎಷ್ಟು ಬಂದ್ರೆ ಕೊಡ? 10,000 11,000 ಬಂದ್ರೆ ಕೊಡ್ತಿ ನೋಡೋದು. 10,000 11,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಇದನ್ನ ಲೆಂತ್ ಐತ್ರ, ಒಳ್ಳೆ ಫ್ಯೂಚರ್ ಐತೆ, ಆ ಕಾರಣ ಕೇಳಾಕತ್ತಿದ್ದಂಗ ಅದಾರ ನೋಡ್ರಿ ದೋಸ್ತ. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ತಿರ್ಬೋದು. ಮುಖದ ಬಿಳದೈತಿ, ಕರಿಗನ್ ಐತಿ. ವಾಪಸ್ ನೀಲ್ ಮರಿ ನೋಡ್ರಿ, ನೀಲ್ ಕ್ರಾಸ್ ಐತಿ. ಗಡ್ಡೆ ಚಲೋ ಐತಿ ಮರಿ. ವಾಪಸ್ ಈ ಮರಿ ನೋಡ್ರಿ, ಈ ಮರಿ ಗಡ್ಡೆ ಚಲೋ ಐತಿ. ಆ ಮರಿ ವಾಪಸ್ ಬಿಳ್ಕಲ್ ಐತಿ ನೋಡ್ರಿ. ಒಳ್ಳೆ ಹೈಟ್ ಲೆಂತ್ ಐತಿ ನೋಡ್ರಿ, ಮರಿ ಚೆನ್ನಾಗ್ ಬರುತ್ತೆ. ಜೋಡಲ್ ಮರಿ ಅದ. ಹುಲಿ ಹೆಂಗ್ ಐತೆ?
17.5 ಹಂಗೆ.
17.5. ಈ ಮರಿ?
ಆ ಮರಿ 16.5.
16.5. ಇದು 16.5, ಇದು 17.5. ನಡತೇನೆ ವ್ಯಾಪಾರನ?
ಹಾಂ, ಕೇಳ್ತಾರಣ್ಣ.
ಎಷ್ಟೊತ್ತ ನಡೆದವು
12.5, 13 ತನಕ ಕೇಳ್ತಾರೆ.
ನೋಡಿದ್ರ? 12.5 13.5 ತನ ನಡೆದವಂತ.
ನೀ ಎಲ್ಲಿದೆ?
ಮತ್ತೆ ಎಷ್ಟು ಬಂದ್ರೆ ಕೊಡ್ತೀರಿ ಮಲಕ್ರ?
ಹೌದಾ, ಬರ್ತೀನಿ. ಎಷ್ಟೊತ್ತಿಗೆ ಹೋಗ್ತಿ?
ಎಷ್ಟು ಬಂದ್ರೆ ಕೊಡ್ತೀರಿ?
13, 14 ತನಕ ಬಂದು.
13 14. ನೋಡಿದ್ರ 13 14 ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಆ ಮರಿ ತಗೊಳಕ್ ಅಡ್ಡಿ ಇಲ್ರಿ, ಪರವಾಗಿಲ್ಲ.
ಆಯ್ತು ಆಯ್ತು, ಬರ್ತೀನಿ.
ಚಲೋ ಐತ್ರಿ, ಬಿಳ್ಕಲ್ ಐತಿ, ಜೋಡಲ್ ಮರಿ. ದೋಸ್ತರು ನೋಡ್ರಿ, ನೀವೇನ್ ನೋಡಕತ್ತಿಲ್ಲ, ಈ ತರ ಕುರಿ ಕುಲ ಕಟ್ ಮಾಡೋ ಮಷಿನ್ ನಮ್ಮ ಹತ್ರ ಸಿಗ್ತಾವ ದೋಸ್ತ್ರ. ಇದು ಬಂದ್ಬಿಟ್ಟು ST777 ಅಂತ ಸಿಗ್ತದೆ ದೋಸ್ತ್ರ. ಇದು ಬಂದ್ಬಿಟ್ಟು ಯುವ ಬ್ರ್ಯಾಂಡೆಡ್ ಹೊಸ ಕಂಪ್ನಿ ದೋಸ್ತ್ರ. ಈ ತರ ಒಳ್ಳೆ ಕ್ವಾಲಿಟಿ ಮಷಿನ್ಗಳೆಲ್ಲ ನಮ್ಮ ಹತ್ರ ಸಿಗ್ತಾವ ದೋಸ್ತ್ರ. ಈ ಪ್ಲೇಸ್ ಬಂದ್ಬಿಟ್ಟು ಬಾಗಲಕೋಟೆ ಡಿಸ್ಟಿಕ್, ಬಾದಾಮಿ ತಾಲೂಕು, ಯರಗೊಪ್ಪ SP ಗ್ರಾಮದಲ್ಲಿ ಸಿಗ್ತಾವ ದೋಸ್ತ್ರ. ನಿಮ್ಗೆ ಏನಾರ ಮಷಿನ್ಗಳು ಬೇಕಾದ್ರೆ ಸ್ಕ್ರೀನ್ ಮ್ಯಾಗ ಕಾಣುವಂಥ ನಂಬರ್ ಕಾಲ್ ಮಾಡಿ ಕೇಳ್ಬೋದು. ಬರ್ರಿ ದೋಸ್ತ್ರ, ಎಳಗ ಮರಿ, ದೊಡ್ಡ ಎಳಗ ಮರಿ ರೇಟ್ ಬರ್ರಿ. ಯಾವ ಥರದ ಸೌಕರ್ಯ ಹೆಂಗೈತಿ ಇದಕ್ಕೆ?
ಇದಕ್ಕೆ 35 ಹೇಳ್ತ ನೋಡೋಣ.
35 ನೋಡೋದ್ರ, 35,000 ಹೇಳತ್ತಾರ ನೋಡ್ರಿ ಮರಿ. ಎಸಲ್ ಐತಿನ?
ಎರಡಲ್ಲ ಐತಣ್ಣ.
ಎರಡಲ್ಲ ನೋಡೋದ್ರಿ, ಎರಡಲ್ ಮರಿ 35,000 ವ್ಯಾಪಾರ ಹೇಳತ್ತಾರ. ನಡತ್ತೇನ ಸೌಕರ್?
ನಡತೇಣ.
ಹೆಂಗ?
25ರ ತನಕ ಕೇಳ್ತಾರ.
25ರ ತನ ನೋಡೋದ್ರಿ, ಈ ಮರಿ 25,000 ತನ ನಡದಂತ. ಎಷ್ಟು ಬಂದ್ರೆ ಕೊಡ್ರಿ ಮತ್ತೆ?
ನಾವು 27.
27.
27 ಬಂದು ಕೊಡ್ತೇವೆ.
ಇನ್ನೊಂದ್ ಸಾವಿರ 2,000 ರೂಪಾಯಿ ನಿಂತೈತಿ ನೋಡೋದ್ರ. ಈ ಮರಿ 27,000 ಬಂದ್ರೆ ಕೊಡ್ತಾರಂತ ನೋಡ್ರಿ. 27,000 ಬಂದ್ರೆ ಕೊಡ್ತಾರಂತ. ಮರಿ ಚೆನ್ನಾಗೈತಿ ಕರಿಗಣ್ಣಿಂದ ದೋಸ್ತರ. ನೋಡ್ರಿ, ಈ ಮರಿ ನೋಡೋಸ್ತ್ರ, ಎಳಗದಾಗ ಗಡ್ಡಿ ಗಿಡ್ಡಿ ಆಯ್ತು, ಎಷ್ಟ್ ಚೆನ್ನಾಗೈತಿ ನೋಡ್ರಿ ಮರಿ. ಈ ಸಲ ಐತೆ ಗೊತ್ತಿಲ್ಲ, ನೋಡ್ತಿರ್ಬೋದು ನೀವು, ಎಷ್ಟ್ ನೈಸ್ ಐತಿ ನೋಡ್ರಿ ಮರಿ ನೋಡಕ. ದೋಸ್ತರ ನೋಡ್ರಿ, ಈ ಮರಿ ನೋಡ್ ದೋಸ್ತರ, ಒಳ್ಳೆ ಲೆಂತ್, ಒಳ್ಳೆ ವೇಟ್ ಐತಿ ನೋಡ್ರಿ. ನೋಡ್ತಿರ್ಬೋದು, ಕರಿಗನ್ಯಾಗ ಕರಿಗೊಂಬ ಆ ಮರಿ ಒಳ್ಳೆ ಲೆಂತ್ ಐತಿ. ವಾಪಸ್ ವೇಟನ್ ಐತಿ ನೋಡ್ರಿ, ಚೆನ್ನಾಗೈತಿ. ಅಣ್ಣ, ನಿಮ್ದ ಇದು? ಹಾ, ಇದು ಎಸಲ್ ಐತಿನ? ಇನ್ನ ಮರಿಕುರಿ ನೋಡೋಸ್ರಿ, ಇನ್ನ ಮರಿಕುರಿ ಐತಿ. ಇದು ಹೆಂಗ್ ಹೇಳ್ತೀರಿ ವ್ಯಾಪಾರ?
35.
35 ನೋಡೋಸ್ರಿ, 35,000 ವ್ಯಾಪಾರ ಹೇಳತ್ತಾರ ನೋಡ್ರಿ. ನಡತ್ತೇನ್ರಿ?
ಅರ್ಧ.
ಎಷ್ಟತನ?
25ಕ್ಕೆ.
25ರ ತನ. ಮತ್ತೆ ಎಷ್ಟು ಬಂದ್ರೆ ಕೊಡ್ರಿ ನಿಮ್ಮ ಟಾರ್ಗೆಟ್?
ಒಂದು 8 ಬಂದು.
28 ನೋಡೋಸ್ರಿ, 28,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಮರಿ ಚೆನ್ನಾಗೈತೆ ನೋಡಕ್ ಮಾತ್ರ, ಸ್ಟೈಲಿಶ್ ಐತಿ, ಫುಲ್ ಲೈಟ್ ಪ್ಯೂರ್ ಇದಾನ. ಅದು ಬೇರೆದವ್ರದನ? ನಿಮ್ದನ ಸಗರ? ಇದು ಹೆಂಗ್ ಹೇಳ್ತೀವಿ ಮಲಕ್ಕ? ಎರಡಲ್ಲ ನೋಡೋಸ್ರಿ, ಈ ಮರಿ ನೋಡೋ ಸರ್, ಎರಡಲ್ಲ ಮರಿ ಅಂತ. ಇದು ಚೆನ್ನಾಗೈತೆ ನೋಡ್ರಿ, ಸ್ಟೈಲಿಶ್. ಕರಿಗನ್ನಿಂದ ನೋಡ್ತಿರ್ಬೋದು ನೀವು, ಗಡ್ಡ್ಯಾಗ ಒಳ್ಳೆ ವೇಟ್ ಐತಿ ನೋಡ್ರಿ ಮರಿ. ನಾನು ಇದು ಹೆಂಗ್ ಐತಿ ಸಗರ?
38.
38 ನೋಡೋಸ್ರಿ, ಈ ಮರಿ 38,000 ಹೇಳತ್ತಾರ. ನಡತ್ತೇನೇನು? ಇನ್ನ ಕೇಳಿಲ್ಲ. ಮತ್ತೆ ಎಷ್ಟು ಬರುತ್ತೆ ಬಂದ್ರೆ ಕೊಡೋದು?
30, 32.
30, 32 ಅದ ನೋಡೋಸ್ರಿ. 30, 32,000 ಆದ್ರೆ ಕೊಡ್ತಾರಂತ ನೋಡಿ. ಎರಡಲ್ ಮರಿ ಚೆನ್ನಾಗೈತೆ ನೋಡಿ ದೋಸ್ತರು. ನೋಡ್ರಿ, ಈ ಮರಿ ನೋಡೋಸ್ತರ, ಸ್ಟೈಲಿಶ್ ಐತಿ ನೋಡ್ರಿ ನೋಡಕ. ಹೈಟು ಲೆಂತ್ ಸೂಪರ್ ಆಗೈತಿ, ವೇಟ್ ಚೆನ್ನಾಗೈತಿ. ನಾಲ್ಕಲ್ ಮರಿ ನೋಡ್ರಿ ಇದು. ಅಣ್ಣ ಬನ್ನಿ ಅಣ್ಣ. ಹಿಂದಿ ಅಲ್ಲ, ಕನ್ನಡ. ನಿಮ್ಗೆ ಹಿಂದಿ ಹಿಂದಿ ಕನ್ನಡ ಮತ್ತೆ ನಾವು ಕನ್ನಡದವ್ರಣ್ಣ ನೋಡ್ರಿ.
ಹಿಂದಿ ಇಲ್ವ ಮರ, ಕನ್ನಡ. ಅಲ್ಲ.
ಅದೇ ಅಣ್ಣ, ಎಷ್ಟು ಹೇಳ್ತೀರಿ ಒಬ್ರದ್ದು?
ಇದ 45.
45 ನೋಡೋಸ್ರಿ, 45,000 ಹೇಳ್ತಾರ. ನಡೀತಿದ್ರಿ ಅಬ್ಬರ?
ಕೇಳಾಕತ್ತಾರ.
ಎಷ್ಟು ತನಕ ಕೇಳ್ಯಾರ?
32ಕ್ಕೆ.
ರಿಯಲ್ ಹೇಳ್ರಿ, ಎಷ್ಟು ತನಕ ಕೇಳ್ಯಾರ?
32ಕ್ಕೆ.
32ರ ಮಟ್ಟ ನೋಡೋಸ್ದ.
ಹಾಂ.
ರಿಯಲಿ 32,000 ತನಕ ವ್ಯಾಪಾರ ನಡೆದೈತಿ. ಮತ್ತೆ ಎಷ್ಟು ಬಂದ್ರೆ ಕೊಡ್ರಿ ನಿಮ್ಮ ಟಾರ್ಗೆಟ್?
34, 35.
34, 35 ನೋಡೋಸ್ರಿ. 34, 35,000 ಬಂದ್ರೆ ಕೊಡ್ತಾರಂತ. ನಾಲ್ಕಲ್ ಮರಿ ನೋಡ್ತಿರ್ಬೋದು. ಮರಿ ಚೆನ್ನಾಗೈತಿ ನೋಡ್ಲಿಕ್ಕೆ ಅಂತ್ರು. ವೇಟ್ ಎಷ್ಟಿರ್ಬೋದಣ್ಣ? ಒಂದು 40 ರೂಪಾಯಿ ಇದೆನಾ?
ಹಾಂ, ಆಯ್ತು.
40ರ ಮೇಲಿದೆ ನೋಡೋಸ್ರಿ. ವೇಟ್ 40ರ ಮೇಲಿದೆ ಅಂತ ನೋಡ್ರಿ. ಇದೇ ಮಾಲಕ್ರೆ? 40ರ ಮೇಲೆ ನೋಡೋಸ್ರಿ. ವೇಟ್ 40ರ ಮೇಲಿದೆ ಅಂತ. 30 ಎಷ್ಟು ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರೆ?
34, 35.
34, 35 ಸಾವಿರ ನೋಡೋಸ್ರಿ. 34, 35,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತೆ, ಒಳ್ಳೆ ಹೈಟ್ ಲೆಂತ್ ಐತಿ ನೋಡ್ರಿ. ಇವರ ಮಾಲಕರ್ದು. ದೋಸ್ತ್ರ ನೋಡ್ರಿ, ಈ ಮರಿ ನೋಡ್ದಸ್ತ್ರ ಇನ್ನ ಈಗ ಜಸ್ಟ್ ಹಾಲಲ್ಲಿ ಐತಂತ್ರಿ ಮರಿ ಕುರಿ. ನೋಡ್ತಿರ್ಬೋದು, ಒಳ್ಳೆ ಹೈಟು ಲೆಂತ್ ಐತಿ ನೋಡ್ರಿ. ಸೂಪರ್ ಆಗೈತಿ. ಈಗ ಜಸ್ಟ್ ಮರಿಕುರಿ ಐತಿ, ಮುಂದೆ ಯಾವ ಸೈಜ್ ಬರ್ಬೋದು ನೀವ ನೋಡ್ರಿ. ಒಳ್ಳೆ ಲೈವ್ ವೇಟ್ ಐತಿ. ನನಗನ್ಸಿ ಮಟ್ಟಿಗೆ ಒಂದು 40 ರಬೋ ಐತ್ರಿ ಲೈವ್ ವೇಟ್ ಇದು. ಸಾವ್ಕಾರ, ಹೆಂಗೈತಿ ಇದ? ಹೆಂಗೈತಿ ರೇಟ್?
ರೇಟ್ 45,000.
45,000 ನೋಡ್ದಸ್ತ್ರ. ರೇಟ್ 45,000 ಹೇಳಕತ್ತಾರ. ನಡತ್ತೇನೆ ಅಪ್ಪರ?
34.
34 ರಿಯಲಿ ನೋಡಸ್ರಿ. 34,000 ತನಕ ಹೇಳಕತ್ತಾರಂತ. ಮತ್ತೆ ಎಷ್ಟು ಬಂದ್ರೆ ಕೊಡೋ ನಿಮ್ಮ ಟಾರ್ಗೆಟ್?
36, 37.
36, 37 ನೋಡೋಸ್. ಇನ್ನೊಂದು ಸಾವಿರ 2,000ದಾಗ ವ್ಯಾಪಾರ ನಿಂತೈತಿ. 36, 37,000 ಆದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ, ತಗೊಳಕ್ ಅಡ್ಡಿಲ್ಲ, ಪರವಾಗಿಲ್ಲ. ದೋಸ್ತರ ನೋಡ್ರಿ, ಇಲ್ಲೊಂದು ಐತಿ ನೋಡ್ರಿ ದೋಸ್ತರ. ಒಳ್ಳೆ ಲೆಂತ್, ಒಳ್ಳೆ ಹೈಟ್ ಐತಿ ನೋಡ್ರಿ ಮರಿ. ಸ್ವಲ್ಪ ಕರಿಗನ ಹಚ್ಚದ್ದ ಕರಿಗೊಮ್ಮೆ ನೋಡ್ತಿರ್ಬೋದು. ಗಡ್ಡೆ ಚಲೋ ಐತಿ. ಎಲ್ಲ ಹೆಂಗ್ ಐತ್ರಿ ವ್ಯಾಪಾರ?
ಅಣ್ಣ, 35,000 ಹೇಳತ್ತೀನಿ.
35,000 ನಡ್ದದ್ದೇನ?
ನಡತ್ನ.
ಎಷ್ಟೊತ್ತು ನಡ್ದನ?
ನಾನು 26.5, 27 ಮಟ ಕೇಳತ್ತಾರ.
27 ಏಳರ ತನ ನೋಡ್ದೋಸ್ತ್ರಿ.
27 ಮಟ ಕೇಳತ್ತಾರ.
27ರ ಮಟ್ಟ ಕೇಳಾಕತ್ತಾರಂತ. ಮತ್ತೆ ಎಷ್ಟು ಬಂದ್ರೆ ಕೊಡ್ರಿ ನಿಮ್ ರೇಟ್?
ಅಣ್ಣ, 30 ಅಂತಂದು ಹೇಳಿ ಅಣ್ಣ.
30,000.
28, 28 ಬಂದ್ರೆ ಕೊಡ್ತೀನಿ.
28, 28 ನೋಡೋದು. ಇನ್ನೊಂದು ಸಾವಿರ 1500ದಾಗ ವ್ಯಾಪಾರ ನಿಂತೈತಿ. 28, 28.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ದೋಸ್ತರು ನೋಡ್ರಿ, ಈ ಮರಿ ನೋಡ್ದೋಸ್ತರ, ನೋಡ್ತಿರ್ಬೋದು, ಜಾಲ್ ಮರಿ. ಒಳ್ಳೆ ಲೆಂತ್ ಐತಿ ನೋಡ್ರಿ ಮರಿ. ಗಡ್ಡೆ ಗಿಡ್ಡೆಗೆಲ್ಲ ಚಲೋ ಐತಿ. ಕರ್ಚಂಡನ ಐತ್ರಿ ಜಾಲ್ ಮರಿ. ವಾಪಸ್ ಮರಿ ಚೆನ್ನಾಗೈತ್ರಿ. ಸಾವುಕಾರ, ಹೆಂಗೈತ್ರಿ ರೇಟ್?
65,000.
65,000 ನೋಡ ಸರ್. 65,000 ಹೇಳಕತ್ತಾರ. ನಡತ್ತೇನೆ ವ್ಯಾಪಾರ? ಎಷ್ಟು ದಿನ ನಡತ್ತೆ?
50 ತನಕ ಕೇಳಕತ್ತಾರ.
50ರ ತನ. ಮತ್ತೆ ಎಷ್ಟು ಬಂದ್ರೆ ಕೊಡ್ರಿ?
55ರ
55ರ ಮ್ಯಾಗ ನೋಡೋಸ್ರ. 55ರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಒಳ್ಳೆ ವೇಟ್ ಐತಿ ನೋಡ್ರಿ. ಸ್ವಲ್ಪ ಹೈಟ್ ಕಮ್ಮಿ ಆಗೋದು, ವೇಟ್ ಮಾತ್ರ ಸೂಪರ್ ಆಗೈತಿ, ಲೆಂತ್ ಐತಿ ಮರಿ. ಎಷ್ಟೆಲ್ಲ ಐತಿ ಇದು?
ಎಂಟಲ್.
ಎಂಟಲ್ಲ ನೋಡ್ರಿ ಸರ್. ಎಂಟಲ್ಲ ಓಪನ್ ಆಗೈತೆ ಅಂತ ನೋಡ್ರಿ. ಮರಿ ತಗೊಳಕ್ ಅಡ್ಡಿಲ್ಲ.
ಎಷ್ಟು ಬಂದ್ರೆ ಕೊಡ್ತೀನಿ ಅಂತ ಹೇಳಿದ್ರಿ?
55.
55. 55,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ನೋಡ್ರಿ, ಹಂಗೆ ಯಾರಿಗಾರು ಬೇಕಾದ್ರೆ ಕಾಲ್ ಮಾಡ್ರಿ. ನಂಬರ್ ಹೇಳೋಣ.
87 22 67 4188.
87 22 67 4188. ನೋಡೋದ್ರ ಈ ಮರಿ ಸುಳಿ ಬೈದು. ಹಂಗೆ ಯಾರಿಗಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು? ಸಬ್ದಾಮ್ ಅಂತ ನೋಡಿ ಸುಳಿ ಬವರು. ಯಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ದೋಸ್ತರು ನೋಡ್ರಿ, ಈ ಮರಿ ನೋಡೋದ್ರ ನೋಡ್ತಿರ್ಬೋದು. ಒಳ್ಳೆ ಹೈಟ್, ಒಳ್ಳೆ ಲೆಂತ್ ಐತಿ ನೋಡ್ರಿ. ಸ್ವಲ್ಪ ಏನ್ರ ತೂಕ ಮಾಡ್ಕೊಂತೀನಿ ಅನ್ನೋರಿ ಭಾರಿ ಸೂಪರ್ ಆಗಿ ಬರುತ್ತೆ. ನೋಡ್ತಿರ್ಬೋದು ಯಾವ ಸೈಜ್ ಐತಿ ನೋಡ್ರಿ. ಅವ್ನ ಸೊಂಟತನ ಹೈಟ್ ಐತಿ ನೋಡ್ತಿರ್ಬೋದು. ಒಳ್ಳೆ ಮುಂದೆ ಒಳ್ಳೆ ಹೈಟ್, ಒಳ್ಳೆ ಲೆಂತ್ ಬರುತ್ತಾ. ಸಾವುಕಾರ, ಎಷ್ಟು ಐತಿ ಇದು? ಎಷ್ಟೆಲ್ಲ ಐತಿ?
32 ಹಾಲಲ್.
ಅಲ್ಲ, ಹಾಲಲ್ಲಿ ಐತೆ ನೋಡೋದ್ರ. ಹಾಲಲ್ಲಿ ಐತೆ ಅಂತ ಈಗ ಇನ್ನೂ ಮರಿಕೂರಿ. ವ್ಯಾಪಾರ ಎಷ್ಟೈತ್ರಿ?
32.
32. ಎಷ್ಟು ಬಂದ್ರೆ ಕೊಡ್ರಿ ಟಾರ್ಗೆಟ್?
25 ಮ್ಯಾಗ.
25ರ ಮ್ಯಾಗ ನೋಡೋದ್ರಿ. 25ರ ಮ್ಯಾಗ ಬಂದ್ರ ಕೊಡ್ತಾರಂತ ನೋಡ್ರಿ. ಮರಿ ತಗೊಳ್ಳಿ, ಗಡ್ಡಿ ಇಲ್ಲ ಮೇಯ್ಸ್ಕೊಂತೀನಿ ಅಂದ್ರೆ. ಎಳಗದ ಜವಾರಿ ಕತ್ತೈತಿ ನೋಡ್ರಿ. ಕರ್ಚಂಡ ನೋಡ್ತಿರ್ಬೋದು. ದೋಸ್ತರು ನೋಡ್ರಿ, ಇಲ್ಲಿ ಒಂದು ಮರಿ ಐತಿ ನೋಡೋದ್ರ, ಕಡ್ಲ ನೋಡ್ತಿರ್ಬೋದು. ಮರಿ ಚೆನ್ನಾಗೈತಿ ನೋಡ್ರಿ. ಒಂದ್ ಸ್ವಲ್ಪ ಉಣ್ಣೆ ಕಟಿಂಗ್ ಬಂದೈತಿ. ಹೈಟ್ ಅಲ್ಲಿ ಅಂತ ಸೂಪರ್ ಆಗೈತಿ ನೋಡ್ರಿ ಕಡ್ಲ ಮರಿ. ಅಂಚಿಕ್ ಐತಿ ನೋಡ್ರಿ ಜಾತಿನ ಮರಿ ನೋಡ್ತಿರ್ಬೋದು. ಯಾವ ತರ ಪೇಂಟಿಂಗ್ ಮಾಡ್ರ ಒಳ್ಳೆ ಸ್ಟೈಲಿಶ್ ಕಾಣತದ ನೋಡ್ರಿ. ಸುಮ್ ನಿಮಗೆ ತೋರ್ಸಾಯ್ತೀನಿ, ಅವ್ರು ಯಾರು ಇಲ್ಲ, ಇಲ್ಲಿ ಕಟ್ಟಿ ಹೋಗಿದಾರ. ನಿಮಗೆ ತೋರ್ಸಾಯ್ತೀನಿ ನೋಡ್ರಿ. ಮರಿ ಒಳ್ಳೆ ಎನರ್ಜಿ ಐತಿ ನೋಡ್ರಿ. ದೋಸ್ತರು ನೋಡ್ರಿ, ಇಲ್ಲಿ ಒಂದು ಮರಿ ಐತಿ ನೋಡ್ರಿ ದೋಸ್ತರ. ಇದು ಮೋಸ್ಟ್ಲಿ ಆಟದ ಮರಿ ಇರ್ಬೋದು ದೋಸ್ತರ. ನೋಡ್ತಿರ್ಬೋದು ನೀವು. ನನಗನ್ಸ್ಬಿಟ್ಟೆ ಜಸ್ಟ್ ಆರಲ್ಲ ಎಲ್ಲ ಓಪನರ್ ಇರ್ಬೋದು. ಎರಡು ಹಗ್ಗ ಹಾಕ್ಯಾರ ನೋಡ್ರಿ. ಒಂದ್ ಹಗ್ಗಲ್ಲ ಅಂತ ಎರಡು ಹಗ್ಗ ಹಾಕ್ಯಾರ. ಏನ್ ಗುದ್ದಾಕ್ ಬರ್ತಿದ್ದಂಗ ಐತಿ, ಆ ಕಾರಣಕ್ಕೆ ಎರಡು ಹಗ್ಗ ಹಾಕ್ಯಾರ ನೋಡ್ರಿ. ನೋಡ್ತಿರ್ಬೋದು. ವಾಪಸ್ ಇಲ್ಲದ ನೋಡ್ರಿ ಮರಿಗಳು. ಇಲ್ಲೊಂದ್ ಐತಿ ನೋಡ್ರಿ ದೋಸ್ತ. ಯಾಕೋ ಸಾವ್ಕಾರ, ಎಷ್ಟೆಲ್ಲ ಐತಿ?
ಎರಡಲ್ಲಿ.
ಎರಡಲ್ಲ ನೋಡೋಸ್ತೀರಿ, ಎರಡಲ್ಲ ಅಂತ ನೋಡ್ರಿ. ಆಟದ ಮರಿ ಏನಿಲ್ಲ. ಕಣ್ಣಾಗಿನಾಗ
ಅಲ್ಲಲ್ಲೇ ಒಂದಾಗೈತಿ, ಮೂರು ನಂಬರ್ ಆಗೈತಿ.
ಹಾಲಲ್ಲಾಗ ಒಂದ್ 3 ನಂಬರ್ ಆಗೈತಿ. ಎರಡಲ್ಲಾಗ ಎಷ್ಟು ದಿನ ಅದು?
ಒಂದು ತಿಂಗಳು ಒಳಗೈತ್ರಿ.
ಒಂದ್ ತಿಂಗಳ ನೋಡಿ ದೋಸ್ತ. ಜಸ್ಟ್ ಎರಡಲ್ಲಾಗಿ ಒಂದ್ ತಿಂಗಳ ಆತಂತ. ಎಷ್ಟು ಹೇಳ್ರಿ ವ್ಯಾಪಾರ?
38.
38 ನಡೋದ್ ದಿನ.
ಹಾಂ ರೀ.
ಎಷ್ಟು ತನಕ ಕೇಳ್ತಾರೆ?
30 ತನಕ ಕೇಳ್ರಿ.
30 ತನ. ಮತ್ತೆ ಎಷ್ಟು ಬಂದ್ರೆ ಕೊಡ್ತೇನೆ ನಿಮ್ಮ ಟಾರ್ಗೆಟ್?
35.
35. ನೋಡೋಸ್ರಿ, 35,000 ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಅಂಚಿಕ್ ಮರಿ, ಜಾತನ ಮರಿ ನೋಡ್ರಿ. ನೋಡ್ತಿರ್ಬೋದು, ಆಟದ ಮರಿ ಅಂತ ನೋಡ್ರಿ. ದೋಸ್ತರು ನೋಡಿ, ಈ ಮರಿ ನೋಡೋದ್ರ ಬಲ್ಲ ಬಿಳ್ಕಲ್ಲ ಐತ್ರಿ. ನೋಡ್ತಿರ್ಬೋದು ನೀವು. ಮರಿ ಚೆನ್ನಾಗೈತಿ ನೋಡ್ರಿ. ನಂಗೆ ಅನ್ಸಿಬಿಟ್ಟೆ ಮೋಸ್ಟ್ಲಿ 4ರಿಂದ 6ರಲ್ಲಿ ಇರ್ಬೋದು. ಒಳ್ಳೆ ಕ್ವಾಲಿಟಿ ಮರಿ. ಸ್ವಲ್ಪ ಕ್ಲೀನ್ ಇಲ್ಲ, ಕ್ಲೀನ್ ಮಾಡಿದ್ರೆ ಚೆನ್ನಾಗಿ ಕಾಣ್ತದೆ. ಅವ್ರು ಯಾರು ಮಾಲಕರಿಲ್ಲ. ಏ, ನಿಮ್ದೇ ಅಣ್ಣ ಈ ಮರಿ? ಅಲ್ಲ, ಅವ್ರು ಯಾರು ಮಾಲಕರಿಲ್ಲ. ಸುಮ್ಮನೆ ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲೊಂದು ಐತಿ ಬರ್ರಿ ದೋಸ್ತ.
ನೋಡ್ತಿರ್ಬೋದು, ಒಳ್ಳೆ ಹೈಟ್ ಲೆಂತ್ ಐತಿ ನೋಡ್ರಿ. ಮರಿ ಚೆನ್ನಾಗೈತಿ. ಅಣ್ಣ, ಎಸಲ್ ಐತಿ ಇದು? ಎರಡಲ್ಲಿ ನೋಡೋ ಸರ್, ಈಗ ಎರಡಲ್ಲಿ ಅಂತ ನೋಡ್ರಿ ಮರಿ. ಒಳ್ಳೆ ಹೈಟ್ ಲೆಂತ್ ಐತಿ ನೋಡ್ರಿ, ಮರಿ ಚೆನ್ನಾಗೈತಿ. ಎಷ್ಟು ಐತ್ರಿ ವ್ಯಾಪಾರ?
ವ್ಯಾಪಾರ ಆಗೈತಲ್ಲ.
ವ್ಯಾಪಾರ ಆಗಿದೆ. ಎಷ್ಟಕ್ಕಾಗಿದೆ?
35.
35,000ಕ್ಕೆ. ಯಾವ ರೀ?
ಇಲ್ಲೇ ಗುರು ತಾಕಲ್ದವ್ರಿಗೆ.
ಹೌದೇನ? 35,000ಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ ಮರಿ. ಪರವಾಗಿಲ್ಲ, ಚೆನ್ನಾಗಿ ದೋಸ್ತರ. ನೋಡ್ರಿ ಈ ಮರಿ ನೋಡಿ ದೋಸ್ತರ, ಹೈಟ್ ಲೆಂತ್ ಯಾವ ತರ ಐತಿ ನೋಡ್ರಿ. ಎಳಗದಾಗ ಕೆನ್ಸಲ್ ಕಚ್ಚತ್ತ. ಇದು ವ್ಯಾಪಾರ ಹಿಡಿಯತ್ ನೋಡ್ರಿ.
ಅದೇನ್ ತಪ್ಪಲ್ಲ ಬೇಡ್ರಿ ಅವರ ಸೀಟ. ಏ ಇಲ್ಲ ಅಣ್ಣ, ವ್ಯಾಪಾರ. ಏ ನಾ ಏನಂದ್ರೆ ಬೇಡಪ್ಪ, ಅದಕ್ಕೇನ್ ತಪ್ಪಲ್ಲ ಅಂದಲ್ಲ.
ಎಷ್ಟು ಕೇಳಿದ್ರಿ ಮಲಕ್ರ?
ಹೋರಿ.
ಎಷ್ಟು ಕೇಳಿದ್ರ?
ಅದಕ್ಕೆ 55 ಹೇಳಿವ್ರಿ.
ನೀವು 55 ಹೇಳಿರಿ, ಅವ್ರು ಎಷ್ಟು ಹೇಳಿದ್ರಿ ಮಾಲಕ್ರು?
ಅವ್ರನ್ನ ಕೇಳ್ತಾರೆ.
20
32 ಕೇಳಿ.
32.
32, 32,000 ಕೇಳಿದ್ರಿ ಅಂತ ನೋಡ್ರಿ ಅನ್ನೋರು. ಇನ್ನೂ ವ್ಯಾಪಾರ ಆಗಿಲ್ಲ ಇದು. ಅವ್ರು 55,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. 55,000 ಅಲ್ಲ?
ಹಾ, ನಾಲ್ಕನೇ ಮರಿ ನೋಡಿ, ನಾಲ್ಕನೇ ಮರಿ.
ನಾಲ್ಕಲ್ಲಿ ಮರಿ ಅಂತ ನೋಡ್ರಿ ದೋಸ್ತರ, ಜಸ್ಟ್ ನಾಲ್ಕಲ್ಲಿ ಮರಿ. ಒಳ್ಳೆ ಹೈಟ್ ಲೆಂತ್ ಐತಿ ನೋಡ್ರಿ. ಗಡ್ಡೆಗೆ ಯಾವ ತರ ಐತಿ ನೋಡ್ರಿ, ಉಪ್ಪನಿಗೆ ಯಾವ ತರ ಬರ್ಬೋದು ಇದು. ಅವ್ರ ಮಾಲಕ್ರು 32,000 ತನಕ ಕೇಳಿದ್ರಿ. ಯಾವ್ರದ್ರಿ ಇದು ಮೊದಲ?
ಇಲ್ಲೇ ಅಮ್ಮಿಗಡದ.
ಇದು ಅಮೀನಗಡ. ನಿಮ್ದ್ರಿ? ನಿಮ್ದು
ಹಾ.
ಇದು ನಮ್ದು ನಮ್ದು ಎರಡು ಜೋಡಿ.
ಯಾವ್ದ್ರಿ? ಹುಲ್ಲಿಕೆರೆ. ಹುಲ್ಲಿಕೆರೆ ಅಂತ ನೋಡ್ರಿ ಅವರು. ಇದು ಅಮೀನ್ಗಡದ ಮರಿ ಅಂತ ನೋಡ್ರಿ. ಇದನ್ನ ವ್ಯಾಪಾರ ಕೇಳಿದ್ರಿ ಜಸ್ಟ್, ಇನ್ನೂ ವ್ಯಾಪಾರ ಆಗಿಲ್ಲ.
ಏ ನಮ್ಮ ಅಂತಪ್ಪನ ತೆಗಿಯಮ್ರ ಪಾಪ ಬಾಳ. ಏ ಹಂಗಲ್ರಿ.
ಹಾ ಅಣ್ಣ, thanks ಅಣ್ಣ. ನೋಡ್ರಿ ಅವ್ರ ಮಾಲಕರು ನೋಡ್ರಿ, ಟಗರಿನ ರುಚಿ ಹೆಂಗೈತಿ ನೋಡ್ರಿ ಅವ್ರಿಗೆ. ಅದ್ರ ಮಗ್ಲು ಹೋಗಿ ನಿಂತಗ ನಾನು ಬರ್ಲಿ ಅಂತ ನೋಡ್ರಿ. ಸೂಪರ್ ಆಗಿ ಬರಾಕತ್ರಿ ಹೇಳ್ರಿ, ಸೂಪರ್. ಯಾಕೆ ಮರಿ ಅಂದ್ರೆ ಹುಚ್ಚ ನಿಮ್ಗೂ? ಹಾ ಹಾ, ಮರಿ ಅದಾವ ನಿಮ್ಮ ಯಾವ್ರ?
ಅವತ್ತು ಕೂಡ
ಹಾ, ತಿಂಡಿ ಮ್ಯಾಗ ಅದಾವ?
ಏ ಅದನ್ನ ಬಿಡು, ಸೀದಾ ಮೊದಲ ಅದು ಇಡೇ ಹಂಗ ಇಡೇ ಮಾಡ್ತಾನ.
ಎಷ್ಟು ಅದಾವ್ರಿ ತಿಂಡಿ ಮ್ಯಾಗ? ನಾಲ್ಕು ಮರಿಗಳು, ಆಟದ ಮರಿಗಳ.
ಹಾ, ಇನ್ನ ಹಂಗೆ.
ಹಾ, ಮತ್ತೆ ಕಣಗಿನ ಆಗ್ಯಾವ ನಿಮ್ಮ ಯಾವ್ರ? ಹೌದಾ? ನಿಮ್ದು ಯಾವ್ರು?
ತಿಮ್ಮಾಪುರ.
ತಿಮ್ಮಾಪುರ. ಇವ್ರ ಮಾಲಕರು ತಿಮ್ಮಾಪುರದಾರ ಅಂತ ನೋಡ್ರಿ. ಅವರು ನಾಲ್ಕು ಮರಿ ಅದ ಅಂತ, A to Z ಕಣದ ಮರಿ ಅದ ಅಂತಾರ ನೋಡ್ರಿ.
ನಾನ್ ಮರಿ
ನಿಮ್ಮ ಹೆಸರು?
ಎಲ್ಲೋಳಪ್ಪ ಕುರಿ.
ಯಲಗುರಪ್ಪ ಕುರಿ.
ಹಾ, ತಿಮ್ಮಾಪುರ.
ಹಾ ಹಾ, ತಿಮ್ಮಾಪುರ. ಯಾವ ಯಾವ ಹೆಸರು ಮ್ಯಾಗ ಆಡಿಸ್ತೀರಿ ಮರಿ ನಿಮ್ಮ?
ಇಲ್ಲೇ ಅದನ.
ಅವ ಕಾಳಿ ಅಭಿಮಾನಿ.
ಓದಾಡಕತಾನ.
ನೀವು ಕಾಳಿ ಅಭಿಮಾನಿ, ಪರವಾಗಿಲ್ಲ. ಯಾವ ಹೆಸರು ಮ್ಯಾಗ ಆಡಿಸ್ತೀರಿ?
ಶಿವಮಣಿ, ಶಿವಮಣಿ.
ಶಿವಮಣಿ. ಹಾ ಹಾ, ಶಿವಮಣಿ ಅಂತ ಆಡ್ತಾವಂತ ನೋಡ್ರಿ ಇವ್ರ ಮರಿ. ನಾಲ್ಕು ಮರಿಗಳು ಅದಾವ ಅಂತ. ಎಷ್ಟಲ್ಲಿ ಹೋದ ಮರಿ?
ಬರೀ ಎಡಲ್ಲಿ ನಾಲ್ಕೈದು.
ಎಡಲ್ಲಿ ನಾಲ್ಕಲ್ಲಿ ನೋಡ ಸರ್, ಎಡಲ್ಲಿ ನಾಲ್ಕಲ್ಲಿ ಅಂತ ಆಟದ ಮರಿಗಳು ಅಂತ ನೋಡ್ರಿ. ಈ ಮರಿ ನೋಡಿ ವಿಡಿಯೋ ಮಾಡೋ ಮುಂದ ಅವ್ರು ಬಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಕೊಟ್ರಿ ನೋಡಿ ದೋಸ್ತರ. ದೋಸ್ತರ ನೋಡ್ರಿ ಈ ಮರಿ ದೋಸ್ತರ, ಇವಾಗ ಜಸ್ಟ್ ವ್ಯಾಪಾರ ಆಗೈತಿ ನೋಡಿ ದೋಸ್ತರ. ಇದು ಇವ್ರೇ ಅಣ್ಣವ್ರದಂತ ಇದು. ಇದು ಈಗ ಎರಡಲ್ಲ ಐತ್ರಿ ದೋಸ್ತರ, ಎರಡಲ್ ಮರಿ. ಇದು ಮರಿಕುರಿ ಇರುವಾಗ ಕಣಕ್ಕೆ ಎಲ್ಲಿ ಹಾಕಿಲ್ಲ ಅಂತ ದೋಸ್ತರು. ಅವರು ಕಣಕ್ಕೆ ಎಲ್ಲಿ ಹಾಕಿಲ್ಲ, ಒಟ್ಟು ಹೊರಗಡೆ ಬೆಟ್ಟಿಂಗ್ ಆಡ್ಯಾರ ಅಂತ ನೋಡಿ ದೋಸ್ತರ. ಯಾವ ಥರ ಬೆಟ್ಟಿಂಗ್ ಆಡ್ಯಾರ ಕೇಳು ಅಂತ ಹೇಳಿ ದೋಸ್ತರ. ಅಣ್ಣ, ಬೆಟ್ಟಿಂಗ್ ಆಡ್ರಿ ಇವು ಮರಿ?
ಹಾಂ ರೀ.
ಎಷ್ಟು ಬೆಟ್ಟಿಂಗ್ ಆಡ್ರಿ?
ನಾಲ್ಕೈದು ಬೆಟ್ಟಿಂಗ್ ಆಗಿದೆ.
ನಾಲ್ಕೈದು ಬೆಟ್ಟಿಂಗು. ಎಷ್ಟೆಷ್ಟು ತನ ಆಡಿರಿ?
ಈಗ ಎರಡಲ್ಲ.
ಅದೇ ಎಷ್ಟೆಷ್ಟು ತನ ಆಡ್ರಿ ಬೆಟ್ಟಿಂಗ್?
5,000 ತನ, 5,000, 3,500, 3,000.
5,000 ತನ. ಹಾಂ ಹಾಂ ನೋಡಿ ದೋಸ್ತರ, 5,000 ತನ ಬೆಟ್ಟಿಂಗ್ ಆಡ್ಯಾರ ಅಂತ ಈ ಮರಿ ನೋಡ್ತಿರ್ಬೋದು ನೀವು. ಜಾಲ್ ಮರಿ ನೋಡಿ ದೋಸ್ತರ, ಜಾಲ್ ಮರಿ. ಕೆರೆಸ್ಕೊಂಬತ್ತಿ ಒಳ್ಳೆ ಹೈಟ್ ಐತಿ ನೋಡ್ರಿ ದೋಸ್ತರ, ಒಳ್ಳೆ ಹೈಟ್ ಲೆಂತ್ ಇರುವಂತ ಮರಿ.
ಬಂದು ವಿಡಿಯೋ ಮಾಡ.
ಅಣ್ಣ, ಯಾವ ತಂದಿದ್ರಿ ಮೊದಲು ನಿಮ್ದು?
ಇಲ್ಲ, ಅಮ್ಮಿಗಡ.
ಇಲ್ಲಿ ಅಮೀನಗಡದ. ಅಮೀನಗಡದ್ದು ಈಗ ಕೊಟ್ರಿ, ಯಾವ್ರವ್ರಿಗೆ ಕೊಟ್ರಿನ?
ಯಾವ ಅಂದ್ರಲ್ಲ ಅವ್ರು?
ಬೊಮ್ಮನ.
ಬೊಮ್ಮನಾಳ ಅಲ್ಲ, ಮೂರುಡಿ.
ಮುರುಡಿ ಮುರುಡಿ.
ಮುರುಡಿ ಅವ್ರಿಗೆ ಅಂತ ನೋಡ್ರಿ. ಮುರುಡಿ ಅವ್ರ ಅಣ್ಣವ್ರಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಎಷ್ಟಕ್ಕಾಯ್ತೆ ನೀನು ವ್ಯಾಪಾರ ಇದು? 40,000 ನೋಡ್ರಿ, 40,000ಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಬೆಟ್ಟಿಂಗ್ ಆಡಿರುವಂತ ಮರಿ ನೋಡ್ರಿ ದೋಸ್ತರ, ಇದು ಜಾಲ್ ಮರಿ.